ನಮಸ್ಕಾರ ಸ್ನೇಹಿತರೆ, ನಾನು ಪರಶುರಾಮ್ ಪೇಟ್ಕರ್, ಕನ್ನಡ ಟಿವಿ ವರದಿಗಾರ. ಸದ್ಯ ನಾನು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣದಲ್ಲಿದ್ದೀನಿ. ಸದ್ಯ ಇವು ನೋಡ್ತಿರ್ಬೋದು ಹಿಂದ್ಗಡೆ ಐತಿಹಾಸಿಕ ದೇವಾಲಯ, ಇದು ಲೋಕೇಶ್ವರ ದೇವಾಲಯ. ಈ ದೇವಾಲಯದ ಒಂದು ಮಹತ್ವದ ವಿಷಯ ಏನಂತಂದ್ರೆ ಇಲ್ಲೊಂದು ಶಿಲಾಶಾಸನವಿದೆ. ಈ ಶಿಲಾಶಾಸನದ ಬಗ್ಗೆ ಮತ್ತು ದೇವಸ್ಥಾನದ ಹಿನ್ನೆಲೆ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಮಗೆ ಕೊಡ್ತಾ ಇದ್ದೀನಿ, ಬನ್ನಿ.
ಲಲಿತಾ ಮಹೇಂದ್ರಕರ್ ಅಂತ. ನಾವು ಇಲ್ಲಿಂದ ಬಂದು ಇಪ್ಪತ್ತೆಂಟು ವರ್ಷ ಆತು. ಮದ್ವೆ ಮಾಡಿಕೊಟ್ಟಾಗಿಂದ ನಾವು ಇಲ್ಲೇ ಬಂದು ಡೈಲಿ ದೇವಸ್ಥಾನಕ್ಕೆ ಬಂದು ಹೋದರೆ ನಮ್ಗೆ ಆತ್ಮಕ್ಕೆ ಶಾಂತಿ ಅನಿಸ್ತೈತಿ. ಮನ್ಯಾನ ಕೆಲಸ ಮಾಡ್ಕೊಂಡು ಜಲ್ದಿ ಬರ್ಬೇಕು ಅನ್ನೋದು ಒಂದು ಹಂಬಲ. ಯಾಕಂದ್ರೆ ಅಷ್ಟು ಪವರ್ಫುಲ್ ಐತ್ರಿ ನಮ್ಮ ದೇವ್ರು. ಅದಕ್ಕೆ ಎಲ್ಲರೂ ಇಲ್ಲಿದ್ದದ್ದು ಲೋಕಲ್ ಮಂದಿ ಅಂಕ್ರ ಶ್ರಾವಣದಾಗ ಯಾರೂ ತಪ್ಸೋದಿಲ್ಲ ರೀ. ಅಷ್ಟು ಚಂದ ಪೂಜೆ ಆಗತ್ತೆ ರೀ. ಬುತ್ತಿ ಪೂಜೆ ಮಾಡ್ತಾರೆ, ಭಾಳ ಚಂದ ಪೂಜೆ ಆಗತ್ತೆ ರೀ. ಡೈಲಿ ಶ್ರಾವಣದಾಗ ಅಷ್ಟು ಚಂದ ಅಭಿಷೇಕ ಮಾಡಿ ದೇವ್ರದ್ದು ಒಂಥರ ನಾವು ಸ್ವರ್ಗದಾಗ ಅದೇವನಪ್ಪ, ಏನೋ ಪರಮಾತ್ಮನ ಒಂದು ಇದ್ರಾಗ ಅದೇವೇನೋ ಅನ್ನೋ ಹಂಗೆ ನಮ್ಗೆ ಆತ್ಮಕ್ಕೆ ಶಾಂತ ಅನಿಸ್ತೈತೆ ರೀ. ಮತ್ತು ಇಲ್ಲಿ ಬಂದ್ರೆ ಎಲ್ಲರಿಗೂ ಆತ್ಮಕ್ಕೆ ಭಾಳ ಶಾಂತ ಅನಿಸ್ತೈತೆ ರೀ. ನಮ್ಮ ಲೋಕೇಶ್ವರ ಗುಡಿ ಮೊದಲಿಂದ ರಾಷ್ಟ್ರಕೂಟ್ರ ಕಾಲದಾಗಿಂದನೂ ನಮ್ಮದು ಲೋಕೇಶ್ವರ ಗುಡಿ ಪ್ರಸಿದ್ಧ ಐತ್ರಿ. ಇಲ್ಲೆಲ್ಲ ಮೊದ್ಲು ನಾವು ಬಂದಾಗ ಭಾಳ ಸಣ್ಣ ಗುಡಿ ಇತ್ತು, ಈಗ ಇಂಪ್ರೂವ್ ಆಗೈತೆ ರೀ. ಮತ್ತು ಆದರೂ ನಮ್ಮ ದೇವಸ್ಥಾನದಾಗ ಮಾತ್ರ ಭಾಳ ಒಳ್ಳೇದಾಗತ್ತೆ ರೀ. ಯಾರು ಬಂದರೂ ಚಲೋ ಆಗತ್ತೆ ರೀ. ನಮ್ಮ ಆತ್ಮ ಒಂದು ಭಾಳ ಶಾಂತ ಅನಿಸ್ತೈತೆ ರೀ. ಹಿಂಗಾಗಿ ನಮ್ಮ ಗುಡಿ ದೇವ್ರಿಗೆ ಬರ್ರಿ, ನಮ್ಮ ಲೋಕೇಶ್ವರಕ್ಕೆ ಬರ್ರಿ, ಎಲ್ಲರೂ ನಮ್ಮ ದೇವ್ರ ದರ್ಶನ ಮಾಡ್ಕೋರಿ. ನಿಮಗೂ ಆತ್ಮಕ್ಕೆ ಶಾಂತಿ, ತೃಪ್ತಿ, ನೆಮ್ಮದಿ ಎಲ್ಲ ಸಿಗ್ತೈತಿ. ಹಿಂಗಾಗಿ ನಮ್ಮ ಲೋಕೇಶ್ವರ ಗುಡಿಗೆ ಎಷ್ಟು ಹೇಳಿದ್ರೂ ಕಡಿಮೆನೇ.
Lokeshwara ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಒಂದು ಭಗ್ನ ಶಿಲ್ಪ. ಈ ಶಿಲ್ಪ ನೋಡಿದರೆ ನಮಗೆ ಗೊತ್ತಾಗುವಂತಹ ವಿಷಯ ಏನೆಂದರೆ ಇದು ಶೈವ ಶಿಲ್ಪ ಅಂತ. ಇದರಲ್ಲಿ ನಾವು ಊಹಿಸುವುದೇನು ಅಂದರೆ, ಗ್ರಹಿಸುವುದೇನೆಂದರೆ, ಒಂದು ಶಿವಲಿಂಗ ಇದೆ, ಶಿವಲಿಂಗನ ಕೆಳಗಡೆ ಒಂದು ನಂದಿ ಇದೆ. ಅಂದರೆ ನಂದಿ ಮುಖ್ಯವಾಗಿ ನಮಗೆ ಕಂಡು ಬಂದರೆ ಅದು ಶಿವ ದೇವಾಲಯ ಅಂತ ನಾವು ಕೇಳ್ತೀವಿ. ಅಂದರೆ ಶೈವ ದೇವಾಲಯದಲ್ಲಿ ಮುಖ್ಯವಾಗಿ ನಮಗೆ ಬೇಕಾಗಿದ್ದು ಯಾವುದು ಅಂದರೆ ನಂದಿ ಶಿಲ್ಪ ಇದ್ದರೆ, ನಂದಿ ವಿಗ್ರಹ ಇದ್ದರೆ ಅದು ಶೈವನ ಅಥವಾ ಶೈವ ದೇವಾಲಯ ಅಂತ ನಾವು ಇತಿಹಾಸದಲ್ಲಿ ನೋಡ್ತೇವೆ. ಇಲ್ಲಿ ಲಿಂಗ ಇದೆ, ಇಲ್ಲಿ ಭಕ್ತರಿದ್ದಾರೆ. ಹಾಗಾಗಿ ಇದು ಒಟ್ಟಾರೆ ಏನು ಅಂದರೆ ಶಿವನ ಪೂಜೆಯನ್ನು ಮಾಡುವಂತಹ ಭಕ್ತರು ಮತ್ತು ಭಕ್ತಾದಿಗಳು ಈ ಶಿವನನ್ನು ಬೇಡಿಕೊಳ್ಳುತ್ತಿದ್ದಾರೆ ಅಂತ ಇದು ಶಿವ ಅಥವಾ ಶೈವ ಶಿಲ್ಪ ಅಂತ. ಈಗಾಗಲೇ ನಾವು ಹೇಳಿದಂತೆ ಲೋಕೇಶ್ವರ ದೇವಸ್ಥಾನ ಮುಂಭಾಗದ ಇನ್ನೊಂದು ಭಗ್ನ ಶಿಲ್ಪ, ಅದು ಒಂದು ಶೈವ ಶಿಲ್ಪವಾದರೆ ಇದು ಕೂಡ ಒಂದು ಸಮಾನತೆಯನ್ನು ಬಿಂಬಿಸುವಂತಹ ಸರ್ವಧರ್ಮದ ಶಿಲ್ಪವನ್ನು ಹೊಂದಿರುವಂಥದ್ದು ಅಂತ. ಉದಾಹರಣೆಗೆ ಇಲ್ಲಿ ಜಿನಬಿಂಬ, ಜಿನಮೂರ್ತಿ ಇದೆ. ಆ ಕಡೆ ಶೈವ ಭಕ್ತರು ಒಂದು ಎತ್ತನ್ನು ಅಥವಾ ನಂದಿಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ನೋಡಿದರೆ ಗೊತ್ತಾಗ್ತದೆ ನಿಮಗೆ. ಇಲ್ಲಿರುವಂಥವ್ರು ಎಲ್ಲರೂ ಆಯಾ ಧಾರ್ಮಿಕ ಸಂಬಂಧಪಟ್ಟಂಥವ್ರು ಅಥವಾ ಈ ದೇವಸ್ಥಾನಕ್ಕೆ ಜಾಗವನ್ನು ಕೊಟ್ಟಂಥ ಲೋಕಟೆ ಅರಸನ ಕುರಿತು ಒಂದು ಶಾಸನ ಇದೆ. ಮತ್ತು ಇಲ್ಲಿರುವಂಥ ಅಕ್ಷರಗಳು ಸಂಪೂರ್ಣವಾಗಿ ನಮಗೆ ಲಭ್ಯ ಇಲ್ಲ, ಹಾಗಾಗಿ ತುಂಡು ತುಂಡಾಗಿದೆ ಶಾಸನ. ಇದರ ಕುರಿತು ನಮ್ಮ ಮೂಡಿಲಿಪಿ ತಜ್ಞರು ಮತ್ತು ಶಾಸನ ತಜ್ಞರು ಡಾಕ್ಟರ್ ಸಂಗಮೇಶ್ ಕಲ್ಯಾಣಿ ಸರ್ ಅವರು ನಾವು ಕೂಡಿ ಹಲವಾರು ರೀತಿ ಕೆಲಸಗಳನ್ನು ಮಾಡಿದ್ದೇವೆ. ಸದ್ಯದಲ್ಲಿ ಈ ಶಾಸನದ ಕುರಿತು ಅವರು ತಮ್ಮ ಪುಸ್ತಕದಲ್ಲಿ ಒಂದಿಷ್ಟು ಮಾಹಿತಿಯನ್ನು ಪ್ರಕಟಿಸಲಿದ್ದಾರೆ. ಆದರೆ ಇಲ್ಲಿ ನಮ್ಗೆ ಏನು ಹೇಳ್ತದೆ, ಒಬ್ಬ ಜಿನಮೂರ್ತಿಗೂ ಕೂಡ ನಾವು ಎಲ್ಲ ಧರ್ಮದವರು ಒಂದಿಷ್ಟು ಕೈ ಮುಗಿದಿರುವಂತಹ ಒಂದು ವಿಶಿಷ್ಟ ಪರಂಪರೆ ಲೋಕಾಪುರದಲ್ಲಿ ಇತ್ತು ಅನ್ನೋದಕ್ಕೆ ನಮಗೆ ಶಾಸನ ಸಿಗ್ತದೆ. ನಮಗೆ ಯಾಕೆ ಇವತ್ತು ಭಾವೈಕ್ಯತೆ ಬೇಕು, ಭಾವೈಕ್ಯತೆ ಬೇಕು ನಾವು ಅಂದರೆ, ದಿನನಿತ್ಯದ ನಮ್ಮ ಬದುಕಿನ ಜಂಜಾಟದಲ್ಲಿ ಕೂಡ ನಮಗೆ ಒಂದು ಪಾಠ. ಆ ಕಾಲದಲ್ಲಿ ಒಬ್ಬ ರಾಜ ಮಹಾರಾಜನಾದಂಥವನು ಸಾಮಾಜಿಕ ಬದುಕಿನಲ್ಲಿ ಆರೋಗ್ಯಕರವಾದಂಥ ಒಂದಿಷ್ಟು ಬೆಳವಣಿಗೆಗಳನ್ನು ಮಾಡಬೇಕು ನಾವು ಅನ್ನುವಂಥ ಕಾಲದಲ್ಲಿ ಈ ಶಾಸನವನ್ನು ಹಾಕಿಸಿರಬಹುದು. ಮತ್ತು ಲೋಕಟೆ ಅರಸರ ವರ್ಣನೆ ಕುರಿತು ಮತ್ತು ಈ ಲೋಕಾಪುರ ಗ್ರಾಮಕ್ಕೆ ಕೊಟ್ಟಂತಹ ದಾನದತ್ತಿಗಳ ಕುರಿತು ಈ ಶಾಸನದಲ್ಲಿ ನಮಗೆ ಉಲ್ಲೇಖ ನೋಡ್ತೇವೆ ಅಂತ. ಹಾಗಾಗಿ ಕೇವಲ ನಾವು ಬರೇ ಧಾರ್ಮಿಕವಾಗಿ ಸಂಘರ್ಷಗಳ ಆಚೆಗೂ ಕೂಡ ಯುದ್ಧವನ್ನು ಮಾಡುವಂತಹ ರಾಜರು ಮಹಾರಾಜರು ಜನರ ಸಾಮಾಜಿಕ ಬದುಕಿಗೆ ಅಂದರೆ ಶೈವ, ವೈಷ್ಣವ, ಬೌದ್ಧ, ಜೈನ ಪರಂಪರೆಗಳು ಕೂಡ ಸಾಮರಸ್ಯದ ಬದುಕು, ಸಮಾನತೆಯ ಬದುಕನ್ನು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಈ ಶಾಸನ ಹಾಕಿಸಿರಬಹುದು ಅಂತ ನಾನು ಊಹಿಸ್ತೇನೆ.
ನನ್ನ ಹೆಸರು ಪ್ರಕಾಶ್ ರುದ್ರಪ್ಪ ಚುರ್ಕಿ, ಸಾಕಿನ್ ಲೋಕಾಪುರ್, ತಾಲೂಕು ಮುಧೋಳ, ಜಿಲ್ಲಾ ಬಾಗಲಕೋಟೆ.
Lokeshwara ಜಾತ್ರಾ ಮಹೋತ್ಸವದ ಸೇವಾ ಸಮಿತಿ ಕಾರ್ಯದರ್ಶಿ. ಪ್ರತಿ ವರ್ಷ ನಾವು ಮಹಾಶಿವರಾತ್ರಿಯ ನಿಮಿತ್ತ ಜಾತ್ರಾ ಮಹೋತ್ಸವವನ್ನು ಆಚರಣೆ ಮಾಡ್ತೀವಿ. ಆಚರಣೆ ಅಂದ್ರೆ ಶಿ ಮಹಾಶಿವರಾತ್ರಿ ಅಂದು ರಾತ್ರಿ ಶಿವಭಜನೆ, ಮರುದಿನ ತೇರು, ಆನಂತರ ರೈತರ ಚಟುವಟಿಕೆಗಳು, ಬಂಡಿ ರೇಸು, ಆನಂತರ ತೆರೆಬಂಡಿ, ನಿಮಿಷದ ಬಂಡಿ ಹಾಗೂ ಪ್ರತಿ ಐದು ದಿನ ನಿರಂತರ ಮುಂಜಾನೆ ಹತ್ತು ಗಂಟೆಗೆ ಸ್ಟಾರ್ಟ್ ಆದ್ರೆ ಸಾಯಂಕಾಲ ಎಂಟು ಗಂಟೆ ಮಟನ ಅನ್ನದಾಸೋಹ ಭಕ್ತಾದಿಗಳು ಕೊಡ್ತಾರೆ, ಅರ್ಚಕರು ಮಾಡ್ತಾರೆ. ಆನಂತರ ಶ್ರಾವಣ ಮಾಸದ ಪ್ರತಿನಿತ್ಯವೂ ಮೂವತ್ತು ದಿನಗಳ ಕಾಲ ಅನ್ನದಾಸೋಹದ ಅನ್ನದಾಸೋಹ ಇರುತ್ತದೆ. ಪ್ರತಿ ಸೋಮವಾರ ಅಂಬ್ಲಿ ವ್ಯವಸ್ಥೆ, ಪ್ರತಿ ಅಮಾವಾಸ್ಯೆಯಂದು ಅನ್ನ ಸಂತರ್ಪಣೆ ವ್ಯವಸ್ಥೆ, ಇವನ್ನೆಲ್ಲಗಳನ್ನ ನಾವು ನಡ್ಕೊಂಡು ಬಂದ ಹಾದಿ ಹಿರಿಯರು ಏನು ಹೇಳ್ಯಾರ ನಾವನ್ನೆಲ್ಲ ಮಾಡ್ಕೊತ ಹೊಂಟೈತೆ ನಮ್ಮ ಜನ. ಆನಂತರ ಚಟುವಟಿಕೆ, ರಂಗೋಲಿ ಸ್ಪರ್ಧೆ ಆಯ್ತು, ಇಂಥವೆಲ್ಲ ಪ್ರತಿ ವರ್ಷ ಮಾಡ್ಕೋತ ಬಂದೀವಿ.
ಹ್ಮ್
ಅತಿ ಪುರಾತನ ಕಾಲದಿಂದ ಮಹಾತೇರು ಇರ್ತದೆ ನಮ್ಮದು. ಹತ್ತೊಂಬತ್ತು ನೂರ ಐವತ್ತೆರಡನೇ ಇಸ್ವಿಯಿಂದ ಇವತ್ತಿನವರೆಗೆ ಅದ ತೇರನ್ನು ನಾವು ರಥೋತ್ಸವವನ್ನು ಎಳಿತಾ ಬಂದಿದ್ದೀವಿ. ಇದು ಪುರಾಣ ಕಾಲದ ಜಕಣಾಚಾರ್ಯರ ಗುಡಿ ಅಂತ ಹೇಳ್ತಾರೆ, ನಮಗಂತೂ ಗೊತ್ತಿಲ್ಲ.
ಹ್ಮ್
ಜಕಣಾಚಾರ್ಯ ಕಟ್ಟ್ಯಾರ ಅಂತ ಹೇಳ್ತಾರೆ. ಭಾಳ ನಮ್ಮ ಲೋಕೇಶ್ವರ ಅಂದ್ರೆ ನಮಗೊಂದು ದೈವ ಭಕ್ತಿ ಹೆಚ್ಚ. ನಮ್ಮಲ್ಲಿ ಎಲ್ಲ ಜನ ಶ್ರಾವಣದಾಗ ಒಂದು ತಿಂಗಳು ಪ್ರತಿ ಮನೆಯೊಳಗೂ ಒಬ್ಬರು ಒಬ್ಬರು ಬರ್ತೀವಿ.
ಹ್ಮ್.
ಆನಂತರ ಮಹಾಶಿವರಾತ್ರಿ ರಾತ್ರಿ ಅಂದು ಶಿವಭಜನೆ, ಮರುದಿನ ಆನಂತರ ಸಾಕಷ್ಟು ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತೀವಿ.